Welcome to my YouTube channel. ಎಲ್ಲರೂ ಹೇಗಿದ್ದಾರೆ? ನಾನಂತೂ ಸಖತ್ತಾಗಿದ್ದೀನಿ. ಈ ಒಂದು ವಿಡಿಯೋದಾಗ ಟ್ರ್ಯಾಕ್ಟರ್ ಜಗ್ಸಾಟ ವಿಡಿಯೋ ಮಾಡ್ತಾ ಇದ್ದೀವಿ. ನೋಡಿ ಫ್ರೆಂಡ್ಸ್, ಎಲ್ಲ ಇಲ್ಲಿ ನಮ್ಮ ದೋಸ್ತದಾನು ಹೇಳು ಅಂದ.
ಹಾಯ್.
ನೋಡಿ ಫ್ರೆಂಡ್ಸ್, ಎರಡು ಟ್ರ್ಯಾಕ್ಟರ್ ಇಲ್ಲೇ ಇದಾವೆ. ನೋಡಿ ಫ್ರೆಂಡ್ಸ್, ಇಲ್ಲಿದಾವೆ. ನೋಡಿ ಫ್ರೆಂಡ್ಸ್, ಎರಡು ಟ್ರ್ಯಾಕ್ಟರ್ಗಳು ಜೋಡಿ ಹುಲ್ಲುಗಳು ಎರಡು ಟ್ರ್ಯಾಕ್ಟರ್ಗೆ ಜಗ್ಸಾಡ್ ಹೋಗಿದೆ ಅಂತ ವಿಡಿಯೋ ಮಾಡ್ತಾ ಇದ್ದೀವಿ. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಎಲ್ಲ ಫಿಟ್ ಮಾಡ್ಕೊಳ್ಳೋಣ, ಆ ಕಡೆ ಈ ಕಡೆ ಇದರ ಬದ್ರ ನೋಡೋಣ. ಎಲ್ಲ ಟ್ರ್ಯಾಕ್ಟರ್ ರೆಡಿ ಆಗಿಬಿಟ್ಟಿದೆ. ನೋಡಿ ಫ್ರೆಂಡ್ಸ್, ಯಾವ ಥರ ಆಗಿದೆ ಅಂತ ನೋಡಿ. ಇಲ್ಲಿ ಎಲ್ಲ ರೆಡಿ ಮಾಡಿದ್ದೀವಿ, ಇದ್ರ ಬದ್ರ ಹಚ್ಚಿದ್ದೀವಿ. ನೋಡಿ ಫ್ರೆಂಡ್ಸ್, ನಮ್ಮ ದೋಸ್ತ ಹಚ್ಚೋಣ, ಯಾವ ಥರ ಇದೆ ಅಂತ, ಯಾವ ಟ್ರ್ಯಾಕ್ಟರ್ ಹೇಳುತ್ತೆ ಅಂತ. ಬನ್ನಿ ಸ್ಟಾರ್ಟ್ ಮಾಡೋಣ. ಇದು ಈಗ ತಾನೇ ರೆಡಿ ಮಾಡ್ತಾ ಇದ್ದೀನಿ ನಂದು ಟ್ರ್ಯಾಕ್ಟ್ರು. ಇದು ಯಾವುದು ಅಂದರೆ ಯಾವುದು Naganur Dada tractor ರೆಡಿ ಮಾಡ್ತಿದ್ವಿ. ಇದು 555 ಇದೆ. ನೋಡೋಣ ಫ್ರೆಂಡ್ಸ್, ಯಾವುದು ಫುಲ್ ತಾಕತ್ತಾಗುತ್ತೆ ಜಾಗದೆ ಅಂತ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಫುಲ್ ವಿಡಿಯೋ ನೋಡಿ ಫ್ರೆಂಡ್ಸ್. ಆಗಿತ್ತಂತ 1 2 3. ಸೊ ಫ್ರೆಂಡ್ಸ್, 555 full heavy ತಾಕತ್ತೈತಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಹ್ಯಾಂಗ್ ಹೋಯ್ತೈತಿ ಅದ. ಏದನಕ ಗಾಡಿ ಏನೂ ಇಲ್ಲಿದ ಒಟ್ಟ ಬಿಡು, ತಿರ್ಗಿಸ ತಿರ್ಗಿ ಚಾಲೂ ಮಾಡೋನು, ಏನಾಕೈತಿ ಅಂತ ನೋಡುನು. ಇವನ್ ಅನ್ಕ ಫುಲ್ ಹೆವಿ ತಾಕತ್ತೈತಿ ಅಣ್ಣಂದ್ ಗಾಡಿ. ನಮ್ದು ಅನ್ಕ ಕ್ವಾರ ಕ್ವಾರ ಮಾಡ್ಕೋತ ನಿಂತೈತಿ, ಏನು ಉಪಯೋಗ ಇಲ್ಲ ಗಾಡಿ. ನಾವು ನೋಡ್ಲ ಎಷ್ಟು. ಸೊ ಫ್ರೆಂಡ್ಸ್, ಎರಡು ಗಾಡಿ ಗೋಟ್ ಇದಾವು. ನೋಡಿ ಫ್ರೆಂಡ್ಸ್, ಯಾವ ಥರ ಇದೆ ಅಂತ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಫ್ರೆಂಡ್ಸ್. ನೋಡಿ ಯಾವ ಥರ ಇದೆ ಅಂತ. ಅಣ್ಣನ ಗಾಡಿ ಫುಲ್ ಹೆವಿ ಹೆಚ್ಚು ತಾಕತ್. ನಮ್ಮ ಗಾಡಿ ಏನು ಮಾಡ್ರಿ ಕೆಲಸ ಕೊಡುವತ್ತು ಫ್ರೆಂಡ್ಸ್. ಅಣ್ಣನ ಗಾಡಿ ನೋಡಿ ಏನು ಐತೈತಿ, ಬಿಡು ಬಿಡ. ಸೊ ಫ್ರೆಂಡ್ಸ್, ಈಗ ಟ್ಯಾಕ್ಟರ್ ಅದನ್ನ ಗೇರ್ ಇದನ್ನ ಆಗೈತಿ, ರೆಡಿ ಮಾಡತ್ತಾನ ದೋಸ್ತ. ರೆಡಿ ಆಗತೈತಿ ನೋಡು ಯಾವ ಥರ ಮಾಡ್ತಾನಂತ. ಫುಲ್ ಹೆವಿ ಮೇಸ್ತ್ರಿ ಅದಾನ ಅವನು. ಮಾಡಿ ಫ್ರೆಂಡ್ಸ್, ನಿಮ್ಮ ಮುಂದೆ ಬರ್ತೀವಿ. ನೋಡ್ನು ಏನಾಗೈತೆ ಅದು ಪ್ರಾಬ್ಲಮ್. ಗೇರ್ ಕಟ್ ಕಟ್ ಮಾಡಕತ್ತೈತಿ ಅದು ಸರ್ದೈತಿ ಫ್ರೆಂಡ್ಸ್ ಗೇರ. ಅದಕ್ಕೆ ರೆಡಿ ಮಾಡತ್ತಿದೀವಿ. ರೆಡಿ ಮಾಡಿ ಜಗ್ಸಾಡಕಸ್ತೀವಿ ಫುಲ್ ಹೆವಿ. ನಾವು ರೀ ಫುಲ್ ಬಿರ್ಸಲೆ ತಾಕತ್ ಹಚ್ಬೇಕಂತ ಬಂದಾನು ಅಲ್ಲಿಂತ್ರ ಕರೆ ಅದು ಕೆಲಸ ಕೊಡತ್ತು ರೆಡಿ. ಫ್ರೆಂಡ್ಸ್, ಈಗ ಟ್ಯಾಕ್ಟರ್ ಎರಡು ರೆಡಿ ಮಾಡಿದೀವಿ, ಮತ್ತು ವಾಪಸ್ ಕಣಕ್ಕೆ ಹಚ್ಚಿದೀವಿ. ನೋಡಿ ಫ್ರೆಂಡ್ಸ್, ನಮ್ಮ ದೋಸ್ತ ಎಲ್ಲ ರೆಡಿ ಮಾಡಿದೆ.
ತಯಾರಾಗಿದೆ ಫ್ರೆಂಡ್ಸ್. ಫುಲ್ ಫುಲ್ ರೆಡಿ ಮಾಡಿದ್ದೀವಿ ಫ್ರೆಂಡ್ಸ್.
ನೋಡು ಫ್ರೆಂಡ್ಸ್, ಏನಾಗುತ್ತೆ ಅಂತ ನೋಡೋಣ ಫ್ರೆಂಡ್ಸ್. ಈಗೆಲ್ಲ ರೆಡಿ ಮಾಡಿದೀವಿ ನೋಡಿ ಫ್ರೆಂಡ್ಸ್. ಯಾವ ಸೊ ಫ್ರೆಂಡ್ಸ್ ನೋಡಿ ಯಾವ ಥರ ರೆಡಿ ಮಾಡಿದೀವಿ, ಎಲ್ಲ ರೆಡಿ ಮಾಡಿದೀವಿ ಇಡ. ಸೊ ಫ್ರೆಂಡ್ಸ್, ಈಗ ಜಗ್ಸಾಡಕ ಹಚ್ಚುನು, ಏನಾಗುತ್ತೆ ಅಂತ ನೋಡೋಣ. ಎರಡು ಫುಲ್ ಹೆವಿ ತಾಕತ್ ಗಾಡಿ ಇದಾವು, ಏನಾಕೈತಿ ನೋಡುನು. ಅಣ್ಣಂದು ಅಂತ ಫುಲ್ ಇದನ್ನ ಆಯ್ತು.
ಸೊ ಫ್ರೆಂಡ್ಸ್ ಹಚ್ಚನು ಈಗ. 1 2 3 start go. So friends ನೋಡಿ, ಈಗಟ ತಾಕತ್ ಹಚ್ಚಾವ ಅಡ್ಡು, ಈಗಟ ತಾಕತ್ ಹಚ್ಚಾವು. ಇದ ಲೋಡ್ ಹಿಡಿದಾತೈತಿ ಫ್ರೆಂಡ್ಸ್. ನೋಡಿ ಹನ್ನೊಂದು ಒಟ್ಟ ಕರ್ಗತ್ ಬಿಟ್ಟು ನೋಡಿ ಫ್ರೆಂಡ್ಸ್ ಯಾವ ತರ ಬೇಟಾಗಿದೆ ಅಂತ. ಸೊ ಫ್ರೆಂಡ್ಸ್ ಫುಲ್ ತಿಂಡಿಲೆ ಕಣಕ್ ಬಿದ್ದಾವ ಗಾಡಿಗಳು ಎಡ್ಡು. ಫ್ರೆಂಡ್ಸ್ ಈಗ ಈ ಗಾಡಿಗೆ ವೇಟ್ ಹಾಕಿದೀವಿ, ಅದಕ್ಕೂ ವೇಟ್ ಐತಿ. ನೋಡೋಣ ಫ್ರೆಂಡ್ಸ್ ಏನಾಕತೈತೆ. 1 2 3. ಸೊ ಫ್ರೆಂಡ್ಸ್ ಈಗ ನೋಡಿ, ಇದು ವೇಟ್ ಇರ್ಲಿಕ್ಕ ಒಯ್ಯಂಗಿಲ್ಲ ಫ್ರೆಂಡ್ಸ್. ವೇಟ್ ಇಡ, ವೇಟ್ ಇಡ, ವೇಟ್ ಇರ್ಲಿ ಇರ್ಲಿ ಇಡ. ಸೊ ಫ್ರೆಂಡ್ಸ್ ಈಗ ನೋಡಿ ಹ್ಯಾಂಗೈತಿ ಗಾಡಿ. ಇನ್ನ ಅದನ್ನ ಚಾಲೂ ಮಾಡಿಲ್ಲ. ವೇಟ್ ಬೇಕಾ ಫ್ರೆಂಡ್ಸ್ ಇದಕ್ಕ? ವೇಟ್ ಇದ್ರ ಒಯ್ತೈತಿ, ಇದಕ್ಕ ಇಲ್ಲ. ವೇಟ್ ಇಡ ಅಲ್ಲಿ ನಟ್ ನೋಡಿ, ಇಡ ಮೆಟ್ಗಾಡ್ ನೋಡಿ, ಅಡ್ಡತ್ರ ನೋಡು ಹಿಂದೆ ಇಡ. ಹಾ ಹಾ ಅಲ್ಲಿ. ಸೊ ಫ್ರೆಂಡ್ಸ್ ಈಗ ನೋಡಿ ಇದ ಒಯ್ಯಾಕತೈತಿ, ವೇಟ್ ಇಟ್ರೆ ಒಯ್ತೈತಿ. ಫುಲ್ ಹೆವಿ ತಾಕತ್ ಮಾಡಿದೀವಿ ಈಗ. ಸೊ ಫ್ರೆಂಡ್ಸ್ ಅದು ಒಟ್ಟ ಗಾಡಿ ಫುಲ್ ಕೆಟ್ಟ ಕುಣಿದಾಡತೈತಿ, ಪಕ್ಕಡ ನಿಂದ್ರವತ್ತು, ಏನ್ ಮಾಡಾಕ್ ಬರ್ವಾತನ ಫ್ರೆಂಡ್ಸ್. ಮತ್ತ ವೇಟ್ ಹಾಕಿದೀವಿ ನೋಡಿ ಫ್ರೆಂಡ್ಸ್, 1 2 3. ಸೊ ಫ್ರೆಂಡ್ಸ್ ಈಗ ಇದೇ ಗಾಡಿ ಒಯ್ಯಾಕತೈತಿ, ವೇಟ್ ಇದ್ರ ಒಯ್ದೈತಿ ನೋಡಿ ಫ್ರೆಂಡ್ಸ್. Naganur Dada ಲೈಕ್ ಮಾಡಿ ಹಾಗೆ ಫ್ರೆಂಡ್ಸ್, ಲೈಕ್ ಮಾಡ್ಲಿಕ್ಕೆ ನಮಗೂ ಬೇಜಾರಾಕತಿ ನೋಡಿ ಫ್ರೆಂಡ್ಸ್. ಫುಲ್ ಹೆವಿ ಒಟ್ಟ ಎರಡು ಫುಲ್ ತಾಕತ್ಲೆ ತಿಂಡಿ ಬಿದ್ದಾವು ಗಾಡಿಗಳು. ಇದಪ್ಪ ಕಣ ಅಂದ್ರ ಏನಕ ಅಣ್ಣಂದ್ ಗಾಡಿ ಒಟ್ಟ ನಾ ಹೇಳ್ದಂಗ ಎಳ್ದೈತಿ, ಒಟ್ಟ ಎರಡು ಫುಲ್ ತಾಕತ್ ಹತ್ತಿ ಬಿಟ್ಟಾವು. ಸೊ ಫ್ರೆಂಡ್ಸ್ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ. ನೋಡಿ ಫ್ರೆಂಡ್ಸ್ ಯಾವ ಥರ ಆಗೈತೆ ಅಂತ. ಫುಲ್ ಹೆವಿ ತಾಕತ್ತ ಅಣ್ಣಂದ್ ಗಾಡಿನೂ ಫುಲ್ ಸೈಲ್ ಬಿಡುವಾತು. ಬಂದ್ ಮಾಡಲ್ಲ ಒಮ್ಮೆ ಹೆಚ್ಚರ. ಈಗ ನೋಡು ಅಣ್ಣಂದು ಒಯ್ಯಾಕೈತು, ಏನೋ ವೇಟ್ ಚೇಂಜ್ ಮಾಡ್ದ, ನಮ್ಮ ವೇಟ್ ಎಲ್ಲ ಬೀಳಾಕತ್ತಾವು, ಗಾಡಿ ರೆಡಿ ಮಾಡಿಲ್ಲ ಅದ್ರ.
ಸೊ ಫ್ರೆಂಡ್ಸ್, ಈಗ ಯಾವುದೋ ಗಾಡಿ ಒಯ್ಯತ್ತು, ಅದಕ್ಕೂ ವೇಟ್ ಹಾಕಿದೀವಿ, ಇದಕ್ಕೂ ವೇಟ್ ಹಾಕಿದೀವಿ. ಹಾಂ, ಇದ ಯಾಕೋ ಕೆಲಸ ಮಾಡಂಗ ಅಂದೈತಿ. ಅಣ್ಣನ ಗಾಡಿ ಗಾಲಿ ತಿರ್ಗವತ್ತು, ಗಾಲಿ ಮುರಿದು ಹೋಗ್ಬಿಟ್ಟವ ಅಣ್ಣನ ಗಾಡಿದ.
ಮುರ್ದತಿ.
ಬಿಡ, ಬಂದ್ ಮಾಡಿಬಿಡ.
ಗಾಲಿ ಮುರಿತು.
ಗಾಲಿ ಅಣ್ಣನ ಗಾಡಿ ನೋಡಿ ಫ್ರೆಂಡ್ಸ್, ಗಾಲಿನ ಕಿತ್ತು ಬಂದ್ಬಿಟ್ಟೈತಿ ಹೊರಗೆ. ಅಣ್ಣ ಮತ್ತೆ ಫುಲ್ ಬಿರ್ಸಲಿ ಮಾಡಿ ಒಟ್ಟ ಇವತ್ತು ನನ್ನ ಗಾಡಿ ಸೋಲ್ಸಿ ಹೋಗ್ಬೇಕಂತ ಮಾಡ್ಯಾನವ. ಸೊ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ಅಣ್ಣ ಒಟ್ಟ ಫುಲ್ ಬಿರ್ಸಲು ಇದನ್ನು ಮಾಡತ್ತಾನು. ಮತ್ತೆ ಮುಂದಿನ ವಿಡಿಯೋದಾಗ ಸಿಗ್ತೀವಿ. ಎಲ್ಲರಿಗೆ ಟೇಕ್ ಕೇರ್, ಬಾಯ್.